ಹೂವು ಎಲ್ಕ ಕೊಡಿ, ಎಲ್ಕ ಕೊಡಿ ಹೂವು.
ದುಡ್ಡು ಎತ್ಕೊಬಿಡಿ, ಜೋಬ್ಗೆ ಹಾಕೊಳ್ಳಿ, ಆಮೇಲೆ ಕೊಡೋರಂತೆ ಸೇರಿಸ್ಬಿಟ್ಟು.
ಬನ್ನಿ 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 ಇಲ್ಲಿ.
ಕೈಲಿ ಹಿಡ್ಕೊ ಚೌಡ್ರಪ್ಪ, ಹಂಗೆ ಹಿಂಗೆ ಇತ್ತ ಬನ್ನಿ.
ಬಲೋ ಭಾರತ್ ಮಾತಾ ಕಿ! ಕರ್ನಾಟಕ ಶಕ್ತಿ ಯೋಜನೆಗೆ, ಕರ್ನಾಟಕದ ಶಕ್ತಿ ಯೋಜನೆಗೆ, ಕರ್ನಾಟಕ ಸರ್ಕಾರದ ಶಕ್ತಿ ಯೋಜನೆಗೆ, ಕರ್ನಾಟಕ ಸರ್ಕಾರದ ಶಕ್ತಿ ಯೋಜನೆಗೆ ಬಲೋ ಭಾರತ್ ಮಾತಾ ಕಿ! ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ನರೇಂದ್ರ ಸ್ವಾಮಿ ಅವರಿಗೆ, ಕರ್ನಾಟಕ ಸರ್ಕಾರದ ಶಕ್ತಿ ಯೋಜನೆಗೆ ಬಲೋ ಭಾರತ್ ಮಾತಾಕ್ಕೆ. ಕರ್ಪೂರನ್ನು ಹಾಕೊಂಬಿಡಿ ಮೇಡಮ್.
ನಿಂದ ಹೈಟ್ ಅಲ್ಲ ಸುಮ್ಮನೆ.
ಬಲೋ ಭಾರತ್ ಮಾತಾಕ್ಕೆ! ಕರ್ನಾಟಕ ಸರ್ಕಾರದ ಶಕ್ತಿ ಯೋಜನೆಗೆ, ಕರ್ನಾಟಕ ಸರ್ಕಾರದ ಶಕ್ತಿ ಯೋಜನೆಗೆ, ನರೇಂದ್ರ ಸ್ವಾಮಿ ಅವರಿಗೆ, ಸಿದ್ದರಾಮಯ್ಯ ಜನಪ್ರಿಯ ಶಾಸಕರಾದ ನರೇಂದ್ರ ಸ್ವಾಮಿ ಅವರಿಗೆ, ಕರ್ನಾಟಕ ಸರ್ಕಾರದ ಶಕ್ತಿ ಯೋಜನೆಗೆ, ಕರ್ನಾಟಕ ಸರ್ಕಾರದ ಶಕ್ತಿ ಯೋಜನೆಗೆ ಬಲೋ ಭಾರತ್ ಮಾತಾಕ್ಕೆ. ಸುಮ್ಗಿರಿ ಆಮೇಲೆ.
ಇದನ್ನ ಐನೂರು ಕೋಟಿ ಜನಸೆ ಮಹಿಳೆಯರು ಇವತ್ತು ಸರ್ಕಾರ ನೀಡಿದಂತಹ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂತಹ ಶಕ್ತಿ ಯೋಜನೆಯನ್ನ ಐನೂರು ಮಹಿಳೆಯರು ಓಡಾಡಿ ಐನೂರು ಮಹಿ ಐನೂರು ಕೋಟಿ ಮಹಿಳೆಯರು ಓಡಾಡಿ ಇವತ್ತು ಪೂರೈಸಿದ್ದಾರೆ. ಈ ಸಂಭ್ರಮನ ಇವತ್ತು ತ ಎಲ್ಲ ತಾಲೂಕು ಮಟ್ಟದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲ ತಾಲೂಕು ಮಟ್ಟದಲ್ಲಿ ಆಚರಣೆ ಮಾಡೋದಕ್ಕೆ ರಾಜ್ಯದ ಎಲ್ಲ ತಾಲೂಕು ಮಟ್ಟದಲ್ಲಿ ಆಚರಣೆನ ಇವತ್ತು ಮಾಡ್ತಾ ಇದ್ದೀವಿ. ಏನು ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ತಂದಿತ್ತೋ ಅದರಲ್ಲಿ ಒಂದು ಯೋಜನೆ ಆದಂಥ ಶಕ್ತಿ ಯೋಜನೆ ಮಹಿಳೆಯರಿಗೋಸ್ಕರ ತಂದಂತಹ ಯೋಜನೆ. ಈ ಯೋಜನೆಯಿಂದ ಸಾಕಷ್ಟು ಮಹಿಳೆಯರು ಉಪಯೋಗನ ಪಡೆದಿದ್ದಾರೆ. ಏನು ಕೂಲಿ ಕಾರ್ಮಿಕರಿರ್ಬೋದು, ಯಾರು ಒಂದು ಮನೆಯಲ್ಲಿದ್ದಂಥ ಮಹಿಳೆಯರೇ ಇರ್ಬೋದು, ಒಂದು ಜ ಒಂದು ಯಾವುದೋ ಒಂದು ಜಾಗಗಳನ್ನ ನೋಡೋದಕ್ಕಿರ್ಬೋದು, ದೇವಸ್ಥಾನಗಳಿಗೆ ಹೋಗೋದಕ್ಕಿರ್ಬೋದು, ಒಂದು ಐದು ಸಾವಿರ ಆರು ಸಾವಿರ ಸಂಬಳ ತಗೋತಾ ಇದ್ದಂಥ ಮಹಿಳೆಯರು ಒಂದು ಒಂದು ಎಂಟುನೂರು ಏಳ್ನೂರು ರೂಪಾಯಿನ ಬಸ್ಗೆ ಅಂತಲೇ ಎತ್ತಿಡಬೇಕಿತ್ತು. ಆದರೆ ಸರ್ಕಾರ ಇವತ್ತು ಏನು ಉಚಿತವಾಗಿ ಕೊಟ್ಟಿದೆಯೋ ಆ ಆ ಉಪಯೋಗಿಸ್ಕೊಂಡು ಆ ಹಣದಿಂದ ಏನು ಬಸ್ಗೆ ಅಂತ ಓಡಾಡೋಕ್ಕೆ ಅಂತ ಉಪಯೋಗಿಸ್ತಿದ್ರು, ಆ ಹಣನ ಇವತ್ತು ಕೂಡಿಟ್ಟು ಎಷ್ಟೋ ಮಹಿಳೆಯರು ತಮ್ಮ ಜೀವನನ ನಡೆಸ್ತಾ ಇದ್ದಾರೆ. ಅಂಥ ಉಪಯೋಗಗಳು ಈ ಯೋಜನೆಗಳಲ್ಲಿ ಆಗಿದೆ. ಈ ಸಂಭ್ರಮ ಆಚರಣೆ ಇನ್ನೂ ಹೀಗೆ ಮುಂದುವರಿಲಿ. ಈ ಏನು ಯೋಜನೆ ಇದೆಯೋ ಇದು ಇನ್ನೂ ಸಾಕಷ್ಟು ಮಹಿಳೆಯರಿಗೆ ಉಪಯೋಗ ಆಗಲಿ ಅಂತ ಕೇಳ್ಕೊತಾ ನಾನು.
ಕರ್ನಾಟಕ ಸರ್ಕಾರದಿಂದ ಪಂಚ ಗ್ಯಾರಂಟಿಗಳ ಯೋಜನೆಗಳ ಅನುಷ್ಠಾನಕ್ಕೆ ಸಮಿತಿ ಮಾಡಿ ಇಡೀ ರಾಜ್ಯದ ಹೆಣ್ಣು ಮಕ್ಕಳು ಅತಿ ಹೆಚ್ಚು ಓಡಾಡಲಿ ಅಂತೇಳಿ ನಮ್ಮ ಸರ್ಕಾರದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು, ಹಾಗೆ ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಅವರು, ಹಾಗೆ ನಮ್ಮ ತಾಲೂಕಿನ ವರಪುತ್ರ ಆದ ನರೇಂದ್ರ ಸ್ವಾಮಿ ಅವರು, ಇವರ ಸರ್ಕಾರದಲ್ಲಿ ಅತಿ ಹೆಚ್ಚು ಇಲ್ಲಿವರೆಗೆ ಎರಡು ವರ್ಷ ಆಗಿದೆ ಶಕ್ತಿ ಯೋಜನೆ ಕೊಟ್ಟು ಅದ ನಿರ್ವಹಣೆ ಮಾಡಿ ನಮ್ಮ ಹೆಣ್ಣು ಮಕ್ಕಳು ಐನೂರು ಕೋಟಿ ಜನ ಪ್ರಯಾಣ ಮಾಡಿದ್ದಾರೆ. ಆ ಸ ಆ ಇದಕ್ಕೆ ನಮ್ಮ ಸರ್ಕಾರದಿಂದ ಇವತ್ತು ಆ ತಾಲೂಕಲ್ಲಿ ಶಕ್ತಿ ಯೋಜನೆ ಪರವಾಗಿ ನೀವು ತಾಲೂಕುಗಳಲ್ಲಿ ಸಂಭ್ರಮ ಮಾಡಬೇಕು ಅಂತ ಒಂದು ಇದಾಗಿ ಮತ್ತೆ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಇಡೀ ರಾಜ್ಯದಲ್ಲಿ ಐನೂರು ಕೋಟಿ ಮಹಿಳೆಯರು ಪ್ರಯಾಣ ಮಾಡಿದ್ದಾರೆ. ಅವ್ರಿಗೆಲ್ಲ ಒಳ್ಳೆ ಅನುಕೂಲ ಆಗಿದೆ. ಬಡವರು ತಿರುಗಾಡಿದ್ದಾರೆ, ಕೆಲಸಕಾರರು, ಕೂಲಿ ಕಾರ್ಮಿಕರು, ಎನಿ ಒಂದು ಯಾವುದೇ ಜಾತಿ ಇಲ್ದೇನೆ ಪ್ರತಿಯೊಬ್ಬರಿಗೂ ಅನುಕೂಲ ಮಾಡಿಕೊಟ್ಟ ನಮ್ಮ ಸರ್ಕಾರಕ್ಕೆ ನಾನು ಅಭಿನಂದನೆ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.